ಹಾಯ್ ಹೆಲೋ, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. Welcome back to Swaroopa Abhishek YouTube channel. Guys, video ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನನ್ನ ಚಾನೆಲ್ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಇವತ್ತು ವಿಡಿಯೋ ಏನಪ್ಪ ಅಂದರೆ, ತುಂಬ ದಿವಸ ಆಗಿತ್ತು ನಾನು ಡೈಲಿ ರೊಟೀನ್ ಹಾಕ್ಬಿಟ್ಟು. ಇವತ್ತು ಗುರುವಾರ ಸಂಜೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಯಾರಿಗಾದ್ರು ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಬನ್ನಿ ಗೈಸ್, ಇವತ್ತಿನ ರೊಟೀನ್ ಹೇಗಿದೆ ಅಂತ ತೋರಿಸ್ಕೊಡ್ತೀನಿ. ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ನೋಡಿ. ಈಗ ನೋಡಿ ಗೈಸ್, ಸಂಜೆ ಪೂಜೆ ಮಾಡೋದ್ರಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಈಗ ಪೂಜೆಗೆ ಅಂತ ಎಲ್ಲ ಪೂಜೆ ಸಾಮಾನೆಲ್ಲ ತೊಳ್ಕೊಂಡು ಈಗ ಪೂಜೆಗೆಲ್ಲ ರೆಡಿ ಮಾಡ್ತಾಯಿದ್ದೀನಿ ದೀಪ ಹಚ್ಬಿಟ್ಟು. ಈಗ ಪೂಜೆ ಎಲ್ಲ ಆಯಿತು. ಫೈನಲಾಗಿ ಅಡುಗೆ ಮಾಡಬೇಕು. ಇನ್ನೂ ಸ್ವಲ್ಪ ತರಕಾರಿ ತರೋದಿದೆ, ತರಕಾರಿ ತೊಗೊಬಂದು ಅಡುಗೆ ಮಾಡೋದಂತ. ಈಗ ನೋಡಿ ತರಕಾರಿ ತೊಗೊಂಬರಕ್ಕೆ ಹೋಗ್ತಾಯಿದ್ದೀವಿ ನಾನು ನಮ್ಮ ಮನೆಯವರು ಸ್ವಲ್ಪ ಹೊರಗಡೆ. ಈಗ ನೋಡಿ ಹೋಗ್ತಾಯಿದ್ದೀವಿ ತರಕಾರಿ ತೊಗೊಂಬರೋಣ ಅಂತ. ಫೈನಲಾಗಿ ಈಗ ತರಕಾರಿ ತಗೊಂಡು ಮತ್ತೆ ವಾಪಸ್ ಬರ್ತಾಯಿದ್ದೀವಿ. ಈಗ ನೋಡಿ ಮನೆಗೆ ಬಂದ್ವಿ, ಇಷ್ಟು ತರಕಾರಿ ತೊಗೊಂಡು ಬಂದ್ವಿ ನೋಡಿ. ಈಗೆಲ್ಲ ಇದೆಲ್ಲ ಸಪ್ರೇಟ್ ಮಾಡಿಬಿಟ್ಟು ಫ್ರಿಜ್ ಒಳಗಡೆ ಎತ್ತಿಕ್ಬೇಕು. ಈಗೆಲ್ಲ ಸಪ್ರೇಟ್ ಮಾಡ್ತಾಯಿದ್ದೀನಿ ಬೇಗ ಬೇಗ ಎಲ್ಲ. ಇನ್ನೂ ಸಂಜೆ ಟೈಮ್ ಆಯಿತು, ಅಡುಗೆ ಮಾಡಿಲ್ಲ. ಆಗಲೇ ಏಳು ಗಂಟೆ ಆಗ್ತಾ ಬಂತು. ಇನ್ನು ಮಗಳು ಹೊಟ್ಟೆ ಹಶ್ವಾಗುತ್ತೆ ಅಂತ ಕೇಳ್ತಿರ್ತಾರೆ. ಆದಷ್ಟು ಬೇಗ ಇದೆಲ್ಲ ಎತ್ತಿಬಿಟ್ಟು ಈಗ ಅಡುಗೆಗೆ ಸ್ಟಾರ್ಟ್ ಮಾಡ್ಕೋಬೇಕು.
ಗೈಸ್, ಎಲ್ಲೂ ಸ್ಕಿಪ್ ಮಾಡ್ದಂಗೆ ಫುಲ್ ವಿಡಿಯೋ ನೋಡಿ, ಆದಷ್ಟು ಸಪೋರ್ಟ್ ಮಾಡಿ ಗೈಸ್. ಈಗ ನೋಡಿ, ಕರಿಬೇವು ಇರಲಿಲ್ಲ, ಕರಿಬೇವು ತೊಗೊಬಂದ್ವಿ. ಅದೆಲ್ಲ ಕ್ಲೀನಾಗಿ ಚೀಡೆ ಇರೋದೆಲ್ಲ ತೆಗ್ದಾಕ್ಬಿಟ್ಟು ಈಗ ಎಲೆ ಎಲ್ಲ ಬಿಡ್ಸಿಕ್ಕೊತಾ ಇದ್ದೀವಿ. ಹಾಗೆ ಇಕ್ಕೋರೆ ಸ್ವಲ್ಪ ಇದಾಗುತ್ತೆ ಫ್ರಿಜ್ ಒಳಗಡೆ. ಸೊ ಈಗ ನೋಡಿ, ತರಕಾರಿ ಎಲ್ಲ ಸಪ್ರೇಟ್ ಮಾಡಿಕೊಂಡು ಅದೆಲ್ಲ ಕರಿಬೇವು ಸೊಪ್ಪೆಲ್ಲ ಸಪ್ರೇಟ್ ಮಾಡ್ಕೊತಾ ಇದ್ದೀನಿ ಎಲೆ ಬಿಡಿಸ್ಬಿಟ್ಟು. ಇಲ್ಲ ಹಾಗೆ ಇಕ್ಬಿಟ್ರೆ ಒಂಥರ ಫ್ರಿಜ್ ಒಳಗಡೆ ಹಾಳಾಗ್ಬಿಡುತ್ತೆ, ಬೇಗ ಕೊಳ್ತೋಗುತ್ತೆ. ಅದರಿಂದ ಎಲ್ಲ ಕ್ಲೀನಾಗಿ ಬಿಡಿಸಿಕ್ಬೇಕು. ಫೈನಲಾಗೆಲ್ಲ ಈಗ ನೋಡಿ ಸಪ್ರೇಟ್ ಮಾಡಿ ಎಲ್ಲನೂ ಮಕ್ಕಳು ಆಗಲೇ ಊಟ ಊಟ ಅಂತಿದ್ದಾರೆ, ರೆಡಿ ಮಾಡಬೇಕು ಬೇಗ. ಇವತ್ತು ಅಡುಗೆ ಬಂದುಬಿಟ್ಟು ಏನಪ್ಪ ಅಂದರೆ ಬದನೆಕಾಯಿ ಬಜ್ಜಿ ಮಾಡೋದಂತ ಬದನೆಕಾಯಿ ಎಳೆ ತೊಗೊಬಂದಿದ್ದೀನಿ. ಈಗ ನೋಡಿ ಈ ಥರ ಸಪ್ರೇಟಾಗೆಲ್ಲ ಬಿಡಿಸಿ ಬಿಡಿಸಿ ಒಂದು ಬಾಕ್ಸ್ಗೆ ಹಾಕಿ ಇಟ್ಕೊತೀವಿ. ತುಂಬ ಚೆನ್ನಾಗಿರುತ್ತೆ, ಎಷ್ಟು ದಿವಸ ಆದ್ರೂ ಇರುತ್ತೆ, ಒಂದು ಹದಿನೈದು ಇಪ್ಪತ್ತು ದಿವಸ ಆದ್ರೂ. ಈಗ ಫೈನಲಾಗೆಲ್ಲ ಸಪ್ರೇಟ್ ಮಾಡಿಕೊಂಡು ಈಗ ಫ್ರಿಜ್ ಒಳಗಡೆ ಎತ್ತಿಕ್ತಾಯಿದ್ದೀನಿ. ಇನ್ನು ಅಡುಗೆ ಕೆಲಸ ಎಲ್ಲ ಸ್ಟಾರ್ಟ್ ಮಾಡ್ಕೋಬೇಕು. ಮಳೆ ಬೇರೆ ಬರ್ತಾಯಿದೆ, ಚಳಿ ಜಾಸ್ತಿ ಇದೆ, ವೆದರು ಫುಲ್ ಕೋಲ್ಡು. ವೆದರಲ್ಲಿ ತುಂಬ ಹುಷಾರಲ್ಲಿರಬೇಕು, ಸಿಕ್ಕಾಪಟ್ಟೆ ಕೋಲ್ಡ್ ಇದೆ. ಈ ಮಂತಂತೂ ನಮ್ಮ ಮನೇಲಿ ಎಲ್ಲರೂ ಹುಷಾರಿಲ್ಲ, ಮನೆಕೊಂಡಿದ್ದಾಗಿತ್ತು ಕೋಲ್ಡಿಂದ. ಈಗ ನೋಡಿ ಅಡುಗೆಗೆಲ್ಲ ಸ್ಟಾರ್ಟ್ ಮಾಡ್ಕೊತಾ ಇದ್ದೀನಿ. ಬದನೆಕಾಯಿ ಬಜ್ಜಿ ಮಾಡೋದು ಒಂದು ಕಡೆ, ಮೆಣಸಿನ್ಕಾಯಿ ಬಜ್ಜಿ ಹಾಕೋಣ ಅಂತ ಎಲ್ಲ ರೆಡಿ ಇಟ್ಕೊಂಡಿದ್ದೀನಿ. ಬನ್ನಿ ಈಗ ಬದನೆಕಾಯಿ ಬಜ್ಜಿ ಹೇಗೆ ಮಾಡೋದಂತ ತೋರಿಸ್ಕೊಡ್ತೀನಿ. ನೋಡಿ, ಒಂದು ಸ್ವಲ್ಪ ಒಂದು ಕಾಲು ಕೆ ಜಿ ಅಷ್ಟು ಬದನೆಕಾಯಿ ತೊಗೊಂಡಿದ್ದೀನಿ. ಇದು ಫೋರ್ ಹೋಲ್ಡ್ ಥರ ಮಾಡ್ಕೊಂಡಿದ್ದೀನಿ ನೋಡಿ, ಈ ಥರ. ಆ ಥರ ಮಾಡ್ಕೊಳೋದ್ರಿಂದ ಏನಪ್ಪ ಅಂದರೆ ಬೇಗ ಬೇಯುತ್ತೆ. ಮತ್ತು ಎರಡು ಆಲೂಗೆಡ್ಡೆ, ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ನಾಲ್ಕು ಟೊಮೊಟೊ ತೊಗೊಂಡಿದ್ದೀನಿ. ಈಗ ಅದನ್ನೆಲ್ಲ ಒಂದು ಚಿಕ್ಕ ಕುಕ್ಕರಲ್ಲಿ ಹಾಕ್ಕೊಂಡು ಕೂಗಿಸ್ಕೊಬೇಕು ಒಂದು ಎರಡು ವಿಜಿಲು, ಬೇಗ ಬೇಯ್ದುಬಿಡುತ್ತೆ. ಎಲ್ಲ ಸ್ವಲ್ಪ ವಾಟ್ರ್ ಹಾಕ್ಕೊಂಡು ಅದ್ರ ಜೊತೇಲಿ ಎಲ್ಲ ಹಾಕೋಬೇಕು ತೋರಿಸಿರೋದೆಲ್ಲ. ತುಂಬ ಚೆನ್ನಾಗಿರುತ್ತೆ. ನಮ್ಮ ಹಳ್ಳಿ ಕಡೆಯೆಲ್ಲ ಈ ವೆದರಲ್ಲಿ ಈ ಥರ ಬಜ್ಜಿ ಆ ಥರ ಎಲ್ಲ ಮಾಡ್ಕೊಂಡು ತಿಂತಾರೆ. ಮಳೆ ಬೇರೆ ಬರ್ತಿತ್ತಲ್ಲ, ಖಾರ ಖಾರವಾಗಿ ಮಾಡ್ಕೊಳೋದು ಅಂತೇಳಿ ನಾನು ಬಜ್ಜಿನೇ ಮಾಡ್ತಾಯಿದ್ದೀನಿ ಈಗ, ಬದನೆಕಾಯಿ ಬಜ್ಜಿ. ಮತ್ತು ಈಗ ನೋಡಿ ಒಂದು ಕಡೆ ಕೂಗ್ಸೋಕೆ ಇಟ್ಬಿಟ್ಟಿದ್ದೀನಿ, ಎರಡು ವಿಜಿಲ್ ಕೂಗಿಸ್ಬಿಟ್ರೆ ಆಯಿತು, ಅಷ್ಟಕ್ಕೆ ಬೆಂದ್ಬಿಡುತ್ತೆ. ಈಗ ನೋಡಿ ಎಲ್ಲ ಬೆಂದಿರೋದೆಲ್ಲ ಒಂದು ಪ್ಲೇಟ್ನಾಗ ಹಾಕ್ಕೊಂಡು ಆರಿಕೊಂಡಿದ್ದೆ. ಮತ್ತು ಈಗ ತಣ್ಣಗಾಗಿದೆ. ಈಗ ನೋಡಿ ಒಂದು ಗೆಡ್ಡೆ ಬೆಳ್ಳುಳ್ಳಿ ಮತ್ತು ಒಂದು ಚಿಕ್ಕದು ಈರುಳ್ಳಿ, ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ಈಗ ಕುಟ್ಟಾಣಿ ಕಲ್ಲು ತೊಗೊಂಡು ಬೆಳ್ಳುಳ್ಳಿ ಅದೆಲ್ಲ ಜಜ್ಕೊಬೇಕು. ಹಾಗೆ ಕೈಯಲ್ಲಿ ಮ ಕಿವುಚ್ಕೊಬೋದು, ಆದರೆ ಆಗಲ್ಲ ಅಂತ ಜಜ್ಕೊತಾ ಇದ್ದೀನಿ ನಾನು. ಮೆಣಸಿನ್ಕಾಯಿ ಬೆಳ್ಳುಳ್ಳಿ ಅದೆಲ್ಲ ಜಜ್ಕೊತೀನಿ ಅದರಲ್ಲಿ, ಆಲೂಗೆಡ್ಡೆ ಅದೆಲ್ಲನೂ. ಬೇಕಂದ್ರೆ ಕೈಯಲ್ಲಿ ಕಿವುಚ್ಕೊಬೋದು, ತುಂಬ ಚೆನ್ನಾಗಿರುತ್ತೆ. ಕೈಯಲ್ಲಿ ಕಿವುಚೋದ್ರಿಂದ ತುಂಬ ಟೇಸ್ಟೇ ಬರುತ್ತೆ. ಇದರಲ್ಲೂ ಚೆನ್ನಾಗಿರುತ್ತೆ, ಜಜ್ಜೋ ಕಲ್ಲಲ್ಲೂ ಸೇಮು ಟೇಸ್ಟ್ ಬರುತ್ತೆ. ಈಗ ನೋಡಿ ಈ ಥರ ಜಜ್ಕೊಬೇಕು ಕ್ಲೀನಾಗಿ.
ನಾನು ಆಲ್ಮೋಸ್ಟ್ ಬೆಳ್ಳುಳ್ಳಿ ಮೆಣಸಿನ್ಕಾಯಿ ಎಲ್ಲ ಇದರಲ್ಲೇ ಜಜ್ಕೊತೀನಿ, ಕೈಯೆಲ್ಲ ಉರಿ ಬರುತ್ತಲ್ಲ ಅದರಿಂದ. ಮತ್ತು ಮಕ್ಕಳಿಗೆಲ್ಲ ಏನಾದರೂ ತಿನ್ಸೋದು ಅದೆಲ್ಲ ಮಾಡ್ತಿರ್ತೀವಿ, ಅವರು ಮುಟ್ಟೋದು ಅದು ಮಾಡೋದು ಅವ್ರಿಗೆ ಮುಖ ಎಲ್ಲ ಉರಿ ಆ ಥರ ಆಗುತ್ತೆ. ಅದಕ್ಕೆ ಕೈಯಲ್ಲಿ ಕಿವುಚೋಕೆ ಹೋಗಲ್ಲ ಜಾಸ್ತಿ ನಾನು. ಈಗ ನೋಡಿ ಫೈನಲಾಗಿ ಟೊಮೊಟೊ ಅದೆಲ್ಲ ಇದ್ರಲ್ಲಿ ಹಾಕ್ಕೊಂಡು ಈಗ ಸ್ವಲ್ಪ ಕೈಯಲ್ಲಿ ಕಿವುಚ್ಕೊತಾ ಇದ್ದೀನಿ. ಮತ್ತು ಈಗ ಲಾಸ್ಟ್ನಾಗೆ ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಅದೆಲ್ಲ ಹಾಕ್ಕೊಂಡು ಕೈಯಲ್ಲಿ ಮಿಕ್ಸ್ ಮಾಡ್ಕೋಬೇಕು. ಈಗ ನೋಡಿ ಕೊತ್ತಂಬರಿ ಸೊಪ್ಪು ಈರುಳ್ಳಿ ಎಲ್ಲ ಹಾಕ್ಕೊತಾ ಇದ್ದೀನಿ. ಈ ಥರ ಕೈಯಲ್ಲಿ ಕಿವುಚ್ಕೊಂಡು ಬಜ್ಜಿ ತಿಂತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಾಗಿರುತ್ತೆ. ಬಿಸಿ ಮುದ್ದೆ ಬಿಸಿ ಅನ್ನಕ್ಕಂತೂ ಅದ್ರ ಜೊತೆ ಸ್ವಲ್ಪ ತುಪ್ಪ ಹಾಕೊಂಡು ತಿನ್ನಬೇಕು, ತುಂಬ ಚೆನ್ನಾಗಿರುತ್ತೆ. ಮತ್ತು ಈಗ ನೋಡಿ ಫೈನಲಾಗಿ ಬಜ್ಜಿ ಕಿವುಚಿದ್ದಾಯಿತು. ಈರುಳ್ಳಿ ಹಾಕ್ಕೊಂಡು ಈಗ ಅದು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ವಾಟ್ರ್ ಆ್ಯಡ್ ಮಾಡಬೇಕು, ಗಟ್ಟಿಗಿದ್ದರೆ ಚೆನ್ನಾಗಿರಲ್ಲ ಅದು, ಜಾಸ್ತಿ ಗಟ್ಟಿ ಇದ್ದರೆ ಸ್ವಲ್ಪ ವಾಟ್ರ್ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ರುಚಿಗೆ ಬೇಕಾದಷ್ಟು ಉಪ್ಪು ಹಾಕ್ಕೊಂಡು ಈಗ ಫೈನಲಾಗಿ ಇನ್ನೇನು ವಾಟ್ರ್ ಆ್ಯಡ್ ಮಾಡ್ತೀನಿ ನೋಡಿ. ನೋಡಿ ವಾಟ್ರ್ ಆ್ಯಡ್ ಮಾಡಿಬಿಟ್ಟು ಫೈನಲಾಗಿ ಈ ಥರ ರೆಡಿಯಾಗಿದೆ. ತುಂಬ ಚೆನ್ನಾಗಿರುತ್ತೆ. ಈ ಥರ ಒಂದ್ಸಲ ಟ್ರೈ ಮಾಡಿ ನೋಡಿ. ಯಾರಿಗಾರು ಇಷ್ಟ ಆದರೆ ಪ್ಲೀಸ್ ಒಂದು ಕಮೆಂಟ್ ಮಾಡಿ ಹೇಗೆ ಬಂತು ಅಂತ. ಈಗ ನೋಡಿ ಮೆಣಸಿನ್ಕಾಯಿ ಬಜ್ಜಿ ಮಾಡೋದಂತ ಒಂದು ಕಡೆ ಅದಕ್ಕೂ ರೆಡಿ ಮಾಡ್ಕೊಂಡಿದ್ದೀನಿ. ಬಿಸಿ ಬಿಸಿ ಬಜ್ಜಿ ತಿಂತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ ಈ ವೆದರಲ್ಲಿ. ಜಾಸ್ತಿ ಈ ವೆದರಲ್ಲಿ ಬಜ್ಜಿ ಆ ಥರ ಮಾಡ್ಕೊತಾರೆ ಮನೆಯಲ್ಲಿ. ಒಂದು ಕಡೆ ಆಯಿಲ್ ಬಿಸಿ ಮಾಡೋಕೆ ಇಕ್ಕಿದ್ದೆ, ಆಯಿಲ್ ಬಿಸಿಯಾಗಿದೆ. ಈಗ ಒಂದೊಂದೇ ಹಾಕ್ತಾಯಿರ್ಬೇಕು ಬಜ್ಜಿ. ಆಗಲೇ ಮಕ್ಕಳು ಊಟ ಊಟ ಅಂತಿದ್ದಾರೆ, ಅದಕ್ಕೆ ಬೇಗ ಬಜ್ಜಿ ಒಂದು ಹಾಕ್ಬಿಟ್ರೆ.
ನೋಡಿ, ಈಗ ಬಜ್ಜಿ ಒಂದೊಂದೇ ಹಾಕ್ತಾಯಿದ್ದೀನಿ. ನೀವೆಲ್ಲ ಯಾವ ಥರ ಮಾಡ್ತೀರ ಅಂತ ಕಮೆಂಟ್ ಮಾಡಿ. ಬಜ್ಜಿ ನಾವು ಮಾಡೋ ಥರ ತೋರಿಸ್ಕೊಡ್ತಾ ಇದ್ದೀನಿ. ನಾನು ಹಿಟ್ಟು ಕಲಸ್ಕೊಬೇಕಾದ್ರೆ ಮೆಣಸಿನ್ಕಾಯಿ ಬಜ್ಜಿಗೆ ಸ್ವಲ್ಪ ಜೀರಿಗೆ, ಸ್ವಲ್ಪ ಖಾರದ ಪುಡಿ, ಉಪ್ಪು, ಸೋಡಾ ಪುಡಿ ಹಾಕ್ಕೊಂಡು ಕಡಲೆ ಹಿಟ್ಟು ಹಾಕ್ಕೊಂಡು ಕಲಿಸ್ಕೊತೀವಿ. ನೀವೆಲ್ಲ ಯಾವ ಥರ ಮಾಡ್ತೀರಂತ ಕಮೆಂಟ್ ಮಾಡಿ. ಫೈನಲಾಗಿ ಈಗ ಬಜ್ಜಿನೂ ರೆಡಿ ಆಯಿತು. ಒಂದು ಕಡೆ ಮುದ್ದೆಗೆ ಇಕ್ಕಿದ್ದೆ ಬಜ್ಜಿ ಮಾಡ್ತಾ, ಮೆಣಸಿನ್ಕಾಯಿ ಬಜ್ಜಿ ಮಾಡ್ತಾ. ಈಗ ಮುದ್ದೆಗೂ ರೆಡಿ ಮಾಡಿಕೊಂಡು ಈಗ ಊಟ ಮಾಡಬೇಕು. ಸೊ ಗೈಸ್, ಫೈನಲಾಗಿ ಮೆಣಸಿನ್ಕಾಯಿ ಬಜ್ಜಿನೂ ರೆಡಿ ಆಯಿತು. ಇವತ್ತಿನ ರೊಟೀನ್ ಇಷ್ಟ ಆಗಿತ್ತು, ಯಾರಿಗೆಲ್ಲ ಇಷ್ಟ ಆಗುತ್ತಾ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಸಿಗುವ.